ದಿನಾಂಕ ಇಪ್ಪತ್ತ್ಮೂರು ಆರು ಎರಡು ಸಾವಿರ ಹದಿನೆಂಟರಂದು ಹರಿಹರ ನಗರದ ಪೊಲೀಸ್ ಠಾಣೆಯಲ್ಲಿ ನೂತನವಾಗಿ ಆಗಮಿಸಿದಂಥ ಪಿಎಸ್ಐ ಆರ್ ಎಫ್ ದೇಸಾಯಿ ಅವರು ಇಂದು ಹರಿಹರ ನಗರದ ಸಮಸ್ತ ಆಟೋ ಚಾಲಕರ ಕುರಿತು ಸಭೆ ನಡೆಸಿದರು. ಈ ಸಭೆಯಲ್ಲಿ ಹರಿಹರ ನಗರ ಆಟೋ ಮಾಲಕರು ಮತ್ತು ಚಾಲಕರ ಸಂಘದ ಪದಾಧಿಕಾರಿಗಳು ಭಾಗವಹಿಸಿದರು. ಈ ಸಂದರ್ಭದಲ್ಲಿ ಆಟೋ ಮಾಲಕರ ಮತ್ತು ಚಾಲಕರ ಸಂಘದ ಗೌರವಾಧ್ಯಕ್ಷರಾದ ಶ್ರೀ ಸಿದ್ದಲಿಂಗ ಸ್ವಾಮಿಯವರು ಮಾತನಾಡಿ ಆಟೋ ಚಾಲಕರ ಸಮಸ್ಯೆಗಳ ಬಗ್ಗೆ ವಿವರಿಸಿದರು. ಹಾಗೂ ಅಧ್ಯಕ್ಷರಾದ ಮೋಹನ್ ಗೌಡರು ಮಾತನಾಡಿ ಎಲ್ಲ ಚಾಲಕರಿಗೆ ಶಿಸ್ತು ಪಾಲಿಸುವಂತೆ ಈ ಸಂದರ್ಭದಲ್ಲಿ ತಿಳಿಸಿದರು. ಹಾಗೂ ಆರ್ ಎಫ್ ದೇಸಾಯಿ ಅವರು ಆಟೋ ಚಾಲಕರ ಕುರಿತು ಹಲವು ಮಾಹಿತಿಗಳನ್ನು ಹಂಚಿಕೊಂಡರು. ಈ ಸಂದರ್ಭದಲ್ಲಿ ಆಟೋ ಚಾಲಕರು ಶಿಸ್ತು ಪಾಲನೆ ಮಾಡುವಂತೆ ಸೂಚಿಸಿದರು. ರಸ್ತೆಗಳಲ್ಲಿ ಆಟೋ ರಿಕ್ಷಾಗಳನ್ನು ಬೇಕಾಬಿಟ್ಟಿಯಾಗಿ ನಿಲ್ಲಿಸಬಾರದು, ಪಾರ್ಕಿಂಗ್ ಇರುವಂತಹ ಸ್ಥಳದಲ್ಲೇ ಮಾತ್ರ ಆಟೋಗಳನ್ನು ನಿಲ್ಲಿಸತಕ್ಕದ್ದು ಹಾಗೂ ಯೂನಿಫಾರ್ಮ್, ಚಾಲನಾ ಪರವಾನಗಿ ಪತ್ರ ಹಾಗೂ ವಾಹನದ ದಾಖಲಾತಿಗಳು ಸರಿಯಾದ ಕ್ರಮದಲ್ಲಿ ಇಟ್ಕೊಳ್ಬೇಕು ಹಾಗೂ ಎಲ್ಲೆಂದರಲ್ಲಿ ಆಟೋ ರಿಕ್ಷಾಗಳನ್ನು ನಿಲ್ಲಿಸಿಕೊಂಡು ಟ್ರಾಫಿಕ್ ಸಮಸ್ಯೆ ಮಾಡದಂತೆ ನಿಮ್ಮ ದುಡಿಮೆಯನ್ನು ಮಾಡಿಕೊಳ್ಳಿ ಹಾಗೂ ನಿಮ್ಮ ದುಡಿಮೆಗಾಗಿ ಮತ್ತೊಬ್ಬರಿಗೆ ಕಿರಿಕಿರಿ ಉಂಟಾಗುವಂತೆ ಮಾಡಬೇಡಿ. ಇಲಾಖೆಯೊಂದಿಗೆ ಸಹಕರಿಸಿ ನಮ್ಮ ಸಹಕಾರವನ್ನು ನೀವು ಪಡೆದುಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ತಿಳಿಸಿದರು. ಹಾಗೂ ಈ ಒಂದು ಕಾರ್ಯಕ್ರಮದ ಸಭೆಯಲ್ಲಿ ಪೊಲೀಸ್ ಇಲಾಖೆಯ ಸಿಬ್ಬಂದಿಯವರು ಹಾಗೂ ಹರಿಹರ ನಗರ ಆಟೋ ಮಾಲೀಕರ ಮತ್ತು ಚಾಲಕರ ಸಂಘದ ಎಲ್ಲ ಪದಾಧಿಕಾರಿಗಳು, ಆಟೋ ಚಾಲಕರು ಉಪಸ್ಥಿತರಿದ್ದರು. ವರದಿ L Tippesh, Karnataka Power News one, Harihara.
ಅಲ್ಲಪ್ಪ, ಎಷ್ಟು ಅದಾವ ಟೋಟಲ್ ಆಟೋ ಗೌಡ್ರ?
ಸರ್, ಒಂದೂವರೆಯಿಂದ ಎರಡು ಸಾವಿರ ಆಟೋ ಸರ್.
ಮತ್ತೆ ಎಲ್ಲಿ ಅದಾರ ಮತ್ತೆ ಇದು ಯಾವ್ದು?
ಸರ್, ಮೂರು ಗ್ರೂಪ್ ಇದಾವೆ ಸರ್ ಆಟೋಗಳು. ಎಲ್ಲ ಗ್ರೂಪಿಗೂ ಮೆಸೇಜ್ ಹಾಕಿರ್ತಾರೆ, ಎಲ್ಲರಿಗೂ ಫೋನ್ ಮಾಡಿ.
ಅಲ್ರಿ, ಮನ್ಯಾಗ ಮೂರ್ ನಾಲ್ಕು ಮಂದಿ ಇದ್ದವ್ರು ಮೂರ್ ನಾಲ್ಕು ನಮೂನಿ ಇರ್ತೈತಿ. ಇಲ್ಲೇ ಮಾಡಕ್ಕಾಗಲ್ಲ. ಎಲ್ಲ ಈಗ ನಾಳೆ ಅಲ್ಲಿ ಗಾಡಿ ಇರಲ್ಲ, ನೀವು ಬರ್ಬಾರ್ದು ಅಷ್ಟ. ಮೂರ್ ಗ್ರೂಪ್ ಇರ್ಲಿ, ನಾಲ್ಕು ಇರ್ಲಿ.
ಎಲ್ಲರಿಗೂ ಲ್ಯಾಂಗ್ವೇಜ್ ಎಲ್ಲ ಫೋನ್ ಮಾಡಿ ಸರ್, ಬರ್ತಾರೆ.
ಇನ್ನೊಮ್ಮೆ ಹತ್ತು ಸರಿ ಇನ್ನೊಂದು ನೂರು ಚೇರ್ ತರ್ಸ್ಕೊಂಬಂದಿರಿ.
ಎಲ್ಲ ಬರ್ತಾರೆ.
ಅಲ್ಲಿ ಸರಿ ಆಗುದಿಲ್ಲ. ಅದಕ್ಕೆ ನಾಗರಾಜ್ ಏನ್ ತರಿಸ್ತೀರಲ್ಲಪ್ಪ?
ಮಾಧ್ಯಮ ಮಿತ್ರರು ಹಾಗೂ ತಮಗೂ ಎಲ್ಲರಿಗೂ ಸ್ವಾಗತವನ್ನು ಕೋರ್ತೇನೆ. ಈ ಒಂದು ಸಭೆ ಯಾಕೆ ಹಮ್ಮಿಕೊಂಡಿದ್ದೇವಪ್ಪ ಅಂದರೆ, ಆಟೋ ಚಾಲಕರದ್ದು ಇಲ್ಲಿ ಟ್ರಾಫಿಕಲ್ಲಿ ಏನೇನು ಸಮಸ್ಯೆಗಳಾಗ್ತಾ ಇದ್ದಾವೆ, ಟ್ರಾಫಿಕಲ್ಲಿ ಅದ್ರ ಬಗ್ಗೆ ಒಂದು ಚರ್ಚೆ ನಡೀಬೇಕು. ಅದಕ್ಕೆ ಟ್ರಾಫಿಕ್ ಸಂಚಾರ ಸುಗಮ ವ್ಯವಸ್ಥೆಗೆ ತಮ್ಮೆಲ್ಲ.